ಎಂದೂ ವೇದಿಕೆಯಲ್ಲಿ ಕಂಗೆಡದೆ ಪ್ರಧಾನ ಕಲಾವಿದರಿಗೆ ಪೋಷಿಸಿ ನುಡಿಸುವ ಅವರ ಈ ಕ್ರಮವೇ ಎಲ್ಲ ವಿದ್ವಾಂಸರು ಇವರನ್ನೇ ಪಕ್ಕವಾದ್ಯಕ್ಕಾಗಿ ಕರೆಯುವುದು, ಇವರ ಸಹಕಾರವನ್ನು ಅಪೇಕ್ಷಿಸುವುದು. ಇವರ ರಾಗ ವಿಸ್ತರಣೆ, ಸ್ವರಕಲ್ಪನೆ, ಲಯ ನಿಖರತೆ, ವೇದಿಕೆ ಮೇಲೆ ಇವರ ಸಭ್ಯತೆ ಎಲ್ಲವೂ ಮನೋಹರವೇ. ಇವರಿಗೆ ಗಾಯನದಲ್ಲೂ ಬಹಳ ಕ್ರಮಬದ್ಧವಾಗಿ ಪಾಠವಾಗಿರುವುದರಿಂದ ಸಾಹಿತ್ಯ ಜ್ಞಾನವೂ ಇದೆ ಹಾಗೂ ಪಿಟೀಲು ಪಕ್ಕವಾದ್ಯದಲ್ಲಿ ಕೃತಿಗಳನ್ನು ಸಾಂಪ್ರದಾಯಿಕವಾಗಿ ನುಡಿಸಿ ಪ್ರಧಾನ ಗಾಯಕರನ್ನು ನೆರಳಿನಂತೆ ಪೋಷಿಸುತ್ತಾರೆ ವಿದ್ವಾನ್ ಶ್ರೀನಿಧಿಯವರು. ಈ ಎಲ್ಲ ಅಂಶಗಳು ಇವರನ್ನು ಇಂದು ಬಹಳ ಪ್ರತಿಭಾವಂತ ವಿದ್ವಾಂಸರನ್ನಾಗಿ ಮಾಡಿದೆ. ಲೌಕಿಕ ವಿದ್ಯಾಭ್ಯಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಹಾಗೂ ಸಂಗೀತದಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ MA ಪದವಿಯನ್ನು ಕೂಡ ಪಡೆದಿದ್ದಾರೆ.
4 ದಿನಗಳು ನಡೆದಂತಹ ಪ್ರಾತ್ಯಕ್ಷಿಕೆಗಳಲ್ಲಿ ಶ್ರೀ ಗುರುದತ್ತ ಭಕ್ತಿ ವಿಹಿತ ಸರಸ್ವತಿ ಸೇವೆಯಲ್ಲಿ ನಿರತ ಗಾನಕಲಾ ಶ್ರೀ ವಿದುಷಿ ಕಲಾವತಿ ಅವಧೂತ ಇವರಿಗೆ ಪರಿಷತ್ತು ಮತ್ತು ಗಾನಭಾರತಿ ಗೌರವಪೂರ್ಣ ಆಭಾರ ಮನ್ನಣೆಯನ್ನ ಸಲ್ಲಿಸ್ತಾ ಇದೆ. ಅವರಿಗೆ ಅರ್ಪಿಸಲಾಗುತ್ತಿರುವಂತಹ ಗಾನಕಲಾಶ್ರೀ ಬಿರುದು ಹಾಗೂ ಪ್ರಶಸ್ತಿ, ಬಿನ್ನವತ್ತಳೆ, ಸ್ಮರಣಿಕೆ, ಇದರೊಂದಿಗೆ ಕೈಕಡಗ, ಪದಕ ಮತ್ತು ರಾಮಸುಧಾ ಪ್ರಶಸ್ತಿಯೊಂದಿಗೆ 20,000 ರೂಪಾಯಿಗಳ ಗೌರವಧನ.
ಎಲ್ಲ ಕೊಟ್ಬಿಡ್ಲಿ, ಆಮೇಲೆ ತಗೊಳ್ಳ, ನಿಲ್ಸ್ಬಿಟ್ಟು.
ಮೇಲ್ನೋಟಕ್ಕೆ ಆರೋಹಣ ಮೋಹನದ ಸ್ವರಸ್ಥಾನಗಳು, ಅವರೋಹಣ ಕಾಮವರ್ಧಿನಿ ಸ್ವರಸ್ಥಾನಗಳು ಅಂತ ಅಂದ್ಕೊಳ್ಬಹುದು. ಕಾಮವರ್ಧಿನಿಲಿ ಜನ್ಯ ಅಂತ ಬೇಕಿದ್ರೆ ಅರ್ಥೈಸ್ಕೊಳ್ಬಹುದು. ಈ ಕೃತಿಯ ಶುದ್ಧ ಸಾಹಿತ್ಯ ಹೀಗಿದೆ. ಶ್ರೀಧರ ಮುರಳೀಧರ ಗಾನ ಸುಧಾಕರ ಷಣ್ಮುಖ ಸೋದರ, ಸ್ವರಲಯ ತಾಳಗಳ ಸರದಾರ, ಸಂಗೀತ ತೋಟದ ಜಮೀನುದಾರ, ಪ್ರತಿದಿನ ಪಾಡುವುದೇ ಸರಸ್ವತಿ ಪೂಜೆ, ಗಳಿಗೆಯ ವೇಣುನಾದ ನಾರಾಯಣ ಧ್ಯಾನ, ಸಾಧನೆ ಮಾಡಿದರೆ ಆರದು ಜ್ಞಾನ ದೀಪ ಎಂದು ನಂಬಿರುವ ಪದ್ಮನಾಭ ದಾಸನ ಆಪ್ತ ಶ್ರೀಧರ ಮುರಳೀಧರ ಗಾನ ಸುಧಾ.
ಮುರಳೀಧರ ಶ್ರೀಧರ ಮುರಳೀಧರ ಶ್ರೀಧರ ಮುರಳೀಧರ ಗಾನ ಸುಧಾಕರ ಷಣ್ಮುಖ ಸೋದರ ಗಾನ ಸುಧಾಕರ ಷಣ್ಮುಖ ಸೋದರ ಶ್ರೀಧರ ಮುರಳೀಧರ ಗಾನ ಸುಧಾಕರ ಷಣ್ಮುಖ ಸೋದರ ಶ್ರೀಧರ ಮುರಳೀಧರ.
ಅನೇಕ ಪುರಸ್ಕಾರಗಳು ಲಭಿಸಿವೆ. ವಿದ್ವಾನ್ ಶ್ರೀ ಕೆ.ಆರ್. ವೆಂಕಟೇಶ್ ಅವರ ಕಲಾ ಸೇವೆಯನ್ನು ಗುರುತಿಸಿ ಕರ್ನಾಟಕ ಗಾನಕಲಾ ಪರಿಷತ್ತು ತನ್ನ 54ನೆಯ ಹಿರಿಯ ಸಂಗೀತ ವಿದ್ವಾಂಸರ ಹಾಗೂ 36ನೇ ಯುವ ಸಂಗೀತ ವಿದ್ವಾಂಸರ ವಾರ್ಷಿಕ ಸಮ್ಮೇಳನದ ವಿದ್ವತ್ ಸದಸ್ಯನಲ್ಲಿ ಗಾನಕಲಾ ಕಸ್ತೂರಿ ಬಿರುದನ್ನಿತ್ತು ಅತ್ಯಂತ ಗೌರವಾದರದಿಂದ ಸನ್ಮಾನಿಸಲು ಹರ್ಷಿಸುತ್ತದೆ.
ಬೆರಳಂಚು ಬರೆವ ಅನಂತ ಗಾನ ಮೃದು ಮಧುರ ಭಾವವಾರಿಧಿ ಗಾನಕಲಾಶ್ರೀ ಮತ್ತೂರು ಶ್ರೀನಿಧಿ.
ಹನುಮಂತ ದೇವನೇ ಸುಪ್ರಭಾತ ಪಾಡುವ ಭಕ್ತ, ಹನುಮಂತ ದೇವನೇ ಸುಪ್ರಭಾತ ಪಾಡುವ ಭಕ್ತ, ಪದ್ಮನಾಭದಾಸನ ಸುರಟಿ ರಾಘವ ಕೇಳಿ. ಪದ್ಮನಾಭದಾಸನ ಸುರಟಿ ರಾಘವ ಕೇಳಿ, ಪದ್ಮನಾಭದಾಸನ ಸುರಟಿ ರಾಘವ ಕೇಳಿ ಹರಸನ ತಂದೆ ಸಪ್ತಗಿರಿವಾಸ.
ಅವರಿಗೆ ಕೊಡಮಾಡಲಾಗುತ್ತಿರುವ ಗಾನಕಲಾ ಭೂಷಣ ಬಿರುದು ಹಾಗೂ ವಾದಿರಾಜ ಪ್ರಶಸ್ತಿ. ಈ ಪ್ರಶಸ್ತಿಗಳು, ವಾದಿರಾಜ ಪ್ರಶಸ್ತಿ 40,000 ರೂಪಾಯಿಗಳ ನಗದನ್ನ ಒಳಗೊಂಡಿದೆ ಹಾಗೂ ಬಿರುದು ಪತ್ರ, ಗಾನಕಲಾ ಭೂಷಣ ಈ ಒಂದು ಬಿರುದು ಮತ್ತು ಪ್ರಶಸ್ತಿ, ಮೈಸೂರು ಪೇಟ, ಹಾರ, ಶಾಲು ಇವುಗಳೊಂದಿಗೆ ಕೈಕಡಗ, ಪದಕ, ಬಿಲ್ಲವತಳೆ, ಸ್ಮರಣಿಕೆ ಮತ್ತು ಅಗಣಿತ ಅಭಿಮಾನ.
ಸರ್, ಈಗ ಸರ್, ಒಳಗಡೆ ಬನ್ನಿ. ಸರ್, ಎಲ್ಲ ನಿಲ್ಲಿದೆ ನೀಟಾಗಿ.
ಪರಿಷತ್ತು ಹಾಗೂ ಗಾನಭಾರತಿ ಹಾಗೂ ಅಸಂಖ್ಯ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇನ್ನು ಮುಂದೆ ವಿದ್ವಾನ್ ಡಾಕ್ಟರ್ CA Shridhara ಅವರ ಹೆಸರಿನ ಹಿಂದೆ ಖಾಯಮಾಗಿ ಅಂಟಲಿರುವ ಗಾನಕಲಾ ಭೂಷಣ ಡಾಕ್ಟರ್ CA Shridhara sir ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಗಣ್ಯರು ವೇದಿಕೆ ಮೇಲೆ ಇನ್ನೊಂದು 4 ನಿಮಿಷ ಕುಳಿತುಕೊಳ್ಳಬಹುದು. ಇನ್ನೊಂದೆರಡು ವಿಚಾರ ಇದೆ. ವಾಡಿಕೆಯಂತೆ RK Padmanabha sir ಅವರು ಪ್ರತಿ ವರ್ಷ ಈ ಸನ್ಮಾನಕ್ಕೆ, ಈ ಒಂದು ಪುರಸ್ಕಾರಕ್ಕೆ ಭಾಜನರಾಗುವಂಥ ವಿದ್ವಾಂಸರ ಬಗ್ಗೆ ಒಂದು ಕೃತಿಯನ್ನ ರಚನೆ ಮಾಡಿರ್ತಾರೆ. ಈ ಸಂದರ್ಭಕ್ಕಾಗಿಯೇ ಒಂದು ಕೃತಿ ರಚನೆ ಆಗಿರುತ್ತೆ.